ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಶಾಪಿಂಗ್ ಸ್ನೇಹಿತರೆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಈ ಸಲ ಏನ್ ಮಾಡೋದು ಗೊತ್ತಾ ಸ್ನೇಹಿತರೆ, ಊರಲ್ಲೇ ಶಾಪಿಂಗ್ ಮಾಡ್ಕೊಂಡ್ ಬಂದೆ ಅಂತಾನೆ ಹೇಳ್ಬೋದು. ತಂಗಿ ಎಲ್ಲ ತಗೊಳ್ತಿದ್ರು ಅವ್ರುನು, ನಾನಂದೆ ಈ ಸಲ ಇಲ್ಲೇ ತಗೊಂಡ್ಬಿಡೋಣ ಸುಮ್ನೆ ಅಂತೇಳಿ. ಆಯ್ತಕ್ಕ ಬಾ, ನಾನು ತಗೊಳ್ತೀನಿ, ನೀನ್ ತಗೊಳ್ಳೋದಾದ್ರೆ ಅಂತೇಳಿ ಮಾತಾಡ್ಕೊಂಡು ಎಲ್ರು ತಗೊಂಡ್ವಿ. ಜೊತೆಗೆ ನಮ್ಮ ಯಜಮಾನ್ರು ತಂಗಿಯವ್ರು ಇಬ್ರು ಬಂದಿದ್ರಲ್ವಾ, ಅವ್ರಿಗೂನು ಗೌರಿ ಹಬ್ಬಕ್ಕೆ ಕೊಡಿಸ್ಬೇಕಾಗಿತ್ತು. ಹಾಗಾಗಿ ಅವ್ರಿಗೂನು ಸೀರೆ ಕೊಡಿಸ್ದಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ತಗೊಂಡ್ ಬಂದೆ ಸ್ನೇಹಿತರೆ. ಎಲ್ರಿಗೂನು ಒಂದೇ ರೇಟಿನ ಸೀರೆನೆ ತಗೊಂಡಿರುವಂತದ್ದು. ಆ ಯಾವ ರೀತಿ ಇದೆ, ಏನು, ಯಾವ ಅಂಗಡಿಗೆ ಹೋಗಿದ್ವಿ ಅದೆಲ್ಲದನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ವಿಡಿಯೋ ಇದೆ. ಆ ಹಾಗೇನೆ ಇನ್ನೊಂದೇನಂದ್ರೆ ಅವತ್ತಿನ ದಿನ ಒಂಬತ್ತು ಸೀರೆ ಖರೀದಿ ಮಾಡಿದೀವಿ ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಒಂದೇ ರೇಟಿನ ಬಂದ್ಬಿಟ್ಟು ನಾಲ್ಕು ಸೀರೆಗಳು ಮತ್ತೆ ಇನ್ನ ಆ ತಗೊಂಡಿದೀವಿ. ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ನನ್ನ ವೆಡ್ಡಿಂಗ್ ಆನಿವರ್ಸರಿ ಸೀರೆ ತಗೊಂಡಿದ್ದೆ, ಅದನ್ನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಹಾಗಾಗಿ ಆ ಸೀರೆನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಈ ಸ್ಯಾರಿ ಬಂದ್ಬಿಟ್ಟು ನನ್ನ ವೆಡ್ಡಿಂಗ್ ಆನಿವರ್ಸರಿ ತಗೊಂಡಿದ್ದಂತ ಸ್ಯಾರಿ ಸ್ನೇಹಿತರೆ. ಬ್ಲೌಸ್ ಈ ರೀತಿಯಾಗಿದೆ, ಚೆನ್ನಾಗಿದೆ ಸ್ನೇಹಿತರೆ, ಈ ರೀತಿಯಾಗಿದೆ. ಹಾಗೇನೆ ಇನ್ನೊಂದೇನಂದ್ರೆ ಹ್ಮ್ ಬ್ಲೌಸ್ ಹೊಲ್ಕೊಳಕ್ಕೆ ಆಗ್ಲಿಲ್ಲ, ಸ್ಟಿಚ್ ಮಾಡ್ಕೊಳ್ಳೋಣ ಅನ್ಕೊಂಡೆ, ಆಗ್ಲೇ ಇಲ್ಲ ಸ್ನೇಹಿತರೆ. ಹಾಗೇನೆ ನೋಡಿ ಈ ರೀತಿಯಾಗಿದೆ ಸ್ನೇಹಿತರೆ. ಆ ಅನ್ಕೊಳ್ಬೋದು ಇವಾಗೆಲ್ಲ ಹೊಸ ಡಿಸೈನ್ ಬಂದಿದೆ, ಚೆನ್ನಾಗಿದೆ, ಸೀರೆಗಳು ಸಿಗ್ತವೆ, ಆದ್ರೆ ನೀವು ಹಳೇ ಇದ್ರ ತರಾನೇ ತಗೊಳ್ತೀರಾ ಕೆಲವೊಬ್ರು ಹೇಳ್ತಿರ್ತಾರೆ. ಆದ್ರೂನು ನನಗೇನ್ ಗೊತ್ತಾ ಸ್ನೇಹಿತರೆ, ನೋಡಿ ಈ ರೀತಿಯಾಗಿದೆ. ಮಗ ಬಂದ್ಬಿಟ್ಟು ಇದೇ ಇರ್ಲಿ ಅಂತೇಳಿ ತಗೊಂಡಿದ್ದಂಥದ್ದು. ನೋಡಿ ಈ ರೀತಿಯಾಗಿ ಬಾರ್ಡರ್ ಬಂದಿದೆ ಸ್ನೇಹಿತರೆ. ಇಲ್ಲ ಮೇಲ್ಗಡೆ ಈ ರೀತಿಯಾಗಿದೆ ಬಾರ್ಡರ್. ಇದ್ರದ್ದು ಫುಲ್ಲು ಅಂದ್ರೆ ಇದೇ ತರ ಇದೆ, ಆದ್ರೆ ಇಲ್ಲಿ ಮಾತ್ರ ನೋಡಿ ಸೆರಗು ಈ ರೀತಿ ಬಂದಿದೆ ಸ್ನೇಹಿತರೆ.
ನನ್ಗೆ ಸ್ವಲ್ಪ ಯಾವಾಗ್ಲೂ ನಾನ್ ಬಂದ್ಬಿಟ್ಟು ಸ್ವಲ್ಪ ಪಿಂಕ್ ರೆಡ್ ಜಾಸ್ತಿ ಇಷ್ಟಪಡ್ತೀನಿ. ಅದೇನೋ ನನಗೆ ಗೊತ್ತಿಲ್ಲ, ಫಸ್ಟ್ ನೋಡಿದ ಸೀರೆನೆ ಸೆಲೆಕ್ಟ್ ಮಾಡುವಂಥದ್ದು. ಹಾಗೇನೆ ಇನ್ನೊಂದೇನಂದ್ರೆ ರೆಡ್ ಜಾಸ್ತಿ ಇಷ್ಟಪಡ್ತೀನಿ ನಾನು, ರೆಡ್ ಪಿಂಕು. ಹಾಗಾಗಿ ಇದ್ರಲ್ಲಿ ಇತ್ತಲ್ವಾ ಸ್ವಲ್ಪ. ಆ ಮಗ ಬಂದ್ಬಿಟ್ಟು ಈ ಕಲರ್ ಇಲ್ಲಮ್ಮ ನಿನ್ನ ಹತ್ರ, ಇದು ಬಂದ್ಬಿಟ್ಟು ಹ್ಮ್ ಒಂಥರ ಮೆಹಂದಿ ಕಲರ್ ಅಂತೀವಲ್ವಾ, ಆ ತರನೇ ಅದು ಡಬಲ್ ಕಲರ್ ಬರುತ್ತೆ ಸ್ನೇಹಿತರೆ. ಆದ್ರೆ ಮೆಹಂದಿ ಕಲರ್ ಅಂದ್ರೆ ಪೂರ್ತಿ ಆ ತರನೇ ಇಲ್ಲ, ಒಂಥರ ಶೈನಿಂಗ್ ಇದೆ ನೋಡಿ, ಈ ರೀತಿಯಾಗಿದೆ ಸ್ನೇಹಿತರೆ, ಈ ತರ ಇದೆ ಸ್ನೇಹಿತರೆ. ಯಾರ ಏನಾದ್ರು ಅನ್ಕೊಳ್ಳಿ, ಹಾಕೊಳ್ಳೋರ್ ನಾವಲ್ವಾ, ಹಾಗಾಗಿ ನಮಗೇನ್ ಇಷ್ಟ ಬರುತ್ತಲ್ವಾ ಅದನ್ನೇ ನಾವು <laughs> ಮಾಡ್ಬೇಕು. ಈ ಸೀರೆ ನನ್ ವೆಡ್ಡಿಂಗ್ ಆನಿವರ್ಸರಿ ತಗೊಂಡಿದಂತ ಸೀರೆ ಬಂದ್ಬಿಟ್ಟು ಇದು ಸ್ನೇಹಿತರೆ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರುವಂತ ಸೀರೆ ಬಂದ್ಬಿಟ್ಟು ಇದು. ಬಾಕ್ಸ್ ಎಲ್ಲ ನಾನು ಅಲ್ಲೇ ಇಟ್ ಬಂದ್ಬಿಟ್ಟೆ ಸ್ನೇಹಿತರೆ, ಯಾಕಂದ್ರೆ ಲಗೇಜುನು ತುಂಬಾನೇ ಬಾಕ್ಸ್ ಎಲ್ಲ ಇಟ್ಕೊಂಡು ಜಾಸ್ತಿ ಆಗ್ಬಿಡುತ್ತೆ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು. ಇದು ಬ್ಲೌಸ್ ಏನ್ ಅದ್ರಲ್ಲೇ ಅಂದ್ರೆ ಸುಮ್ನೆ ಹಿಂಗ್ ಹೊಲಿಗೆ ಹಾಕಿ ಸ್ಟಿಚ್ ಮಾಡಿರ್ತಾರಲ್ಲ ಆ ತರ ಇತ್ತು. ಹಾಗಾಗಿ ಅದನ್ನ ಕಳಸಕ್ಕೆಲ್ಲ ಇಡೋದಕ್ಕೆ ಮಡ್ಲಕ್ಕಿ ಎಲ್ಲ ಬೇಕಂತೇಳಿ ತೆಗ್ದಿದೀನಿ. ಈ ರೀತಿಯಾಗಿದೆ ಬ್ಲೌಸು ನೋಡಿ, ಈ ತರ ಇದೆ. ಹಾಗೇನೆ ಸೀರೆ ಬಂದ್ಬಿಟ್ಟು ಸ್ವಲ್ಪ ನಾನು ಯಾವಾಗ್ಲೂನು ಪಿಂಕು ಗ್ರೀನು ಈ ತರ ಇರ್ಬೇಕು ಅಂದ್ರೆ ವರಮಹಾಲಕ್ಷ್ಮಿ ಅಂದಾಗ ಹೆಚ್ಚಿಗೆ ಗ್ರೀನ್ ಸೀರೆಗಳೇ ಇಷ್ಟ, ಹಾಗಾಗಿ ಇಷ್ಟ ಆಗುವಂಥದ್ದು ಅಮ್ಮನವ್ರಿಗೆ ಅಂತಾರಲ್ವಾ, ಹಾಗಾಗಿ ಆ ತರನೇ ತೊಗೊಳೋದಕ್ಕೆ ಇಷ್ಟ ಪಡ್ತೀನಿ ಸ್ನೇಹಿತರೆ. ಪಿಂಕ್ ಕಲರ್ ಇದೆ, ಆದ್ರೆ ಈ ಇದ್ರಲ್ಲಿ ಇಲ್ಲ ಸ್ನೇಹಿತರೆ. ಇದೇ ಬಂದ್ಬಿಟ್ಟು ಪ್ಯಾಟರ್ನ್ ಬಂದು ಇದು ಬೇರೆ ತರನೇ ಇದೆ, ಅದು ಬಂದ್ಬಿಟ್ಟು ಬೇರೆ ತರ ಇದೆ ನೋಡಿ. ಈ ರೀತಿಯಾಗಿ ಬಾರ್ಡರ್ ಬಂದಿದೆ ಸ್ನೇಹಿತರೆ, ಈ ರೀತಿಯಾಗಿದೆ. ಅನ್ಕೊಳ್ಬೋದು ಸ್ನೇಹಿತರೆ. ಆ ಇದು ಬಂದ್ಬಿಟ್ಟು ಓಲ್ಡ್, ಇದು ಇವಾಗಿನ ಇದ್ರಲ್ಲೆಲ್ಲ ಅದು ಕ್ರೇಪ್ ಸಿಲ್ಕ್ ಅಂತೆ, ಆ ಸಿಲ್ಕ್ ಎಲ್ಲ ಬಂದಿದಾವೆ, ಅದನ್ನ ತಗೊಳ್ಬೋದಿತ್ತು ಅಂತ. ಖಂಡಿತವಾಗ್ಲೂನು ಆ ಸೀರೆನು ನೋಡ್ದೆ, ಇಲ್ಲೂನು ಕೇಳಿದ್ದೆ ಗುಲ್ಬರ್ಗದಲ್ಲಿ ಆ ತರ ಸೀರೆ ತರಿಸ್ಕೊಡಿ ಅಂತ. ಅವರು ಇನ್ನ ಇವಾಗ ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಹಬ್ಬದ ವರ್ಷದಲ್ಲಿ ಇದು ಮಾಡ್ತೀವಿ ಅಂತ. ನನ್ಗೂ ಊರಿಗೆಲ್ಲ ಹೋಗ್ ಬಂದು ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೂ ನನಗೂ ಇದು, ಹಾಗಾಗಿ ಅಲ್ಲಿ ಹಿರಿಯೂರಲ್ಲಿ ನೋಡ್ದೆ, ಆದ್ರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರ್ಲಿಲ್ಲ. ಹಾಗಾಗಿ ಇದೇ ಇರ್ಲಿ ಅಂತೇಳಿ ಇದೇ ಇದ್ರಲ್ಲೇನೆ ನಾಲ್ಕ್ ಸೀರೆ ತಗೊಂಡಿರುವಂತದ್ದು ಸ್ನೇಹಿತರೆ. ಆದ್ರೆ ಕಲರ್ ಬಂದ್ಬಿಟ್ಟು ಚೇಂಜ್ ಅಷ್ಟೇನೆ.
ನಾಲ್ಕ್ ಸೀರೆ ಇದು ತಗೊಂಡಿದೀವಿ. ಈ ಸೀರೆ ಬಂದ್ಬಿಟ್ಟು ಸ್ನೇಹಿತರೆ, ನಮ್ಮ ಅಕ್ಕ, ನಮ್ಮ ಯಜಮಾನರು ತಂಗಿಯವರು ಅವ್ರಿಗೆ ಕೊಡ್ಸುದ್ನಲ್ವಾ, ಹಾಗಾಗಿ ಅವರು ನನಗೆ ಈ ಸೀರೆ ಕೊಡ್ಸಿದ್ರು. ನಾನು ಫಸ್ಟ್ಗೆ ಇದನ್ನ ಸೆಲೆಕ್ಟ್ ಮಾಡಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದು ಸೆಲೆಕ್ಟ್ ಮಾಡಿದ್ಮೇಲೆ ಸ್ವಲ್ಪ ನನ್ಗೆ ಏನಕ್ಕ ಇದು ಅನ್ನಿಸ್ತು, ಬಟ್ಟೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿರೋದ್ ನೋಡೋಣ ಅಂತ ಹೇಳಿ. ಹಾಗಾಗಿ ಏನ್ ಮಾಡ್ದೆ ಅಂದ್ರೆ ಹ್ಮ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ರೇಟ್ ಏನ್ ಕೊಡ್ರಿ ಅಂದಿತ್ತು, ಆ ಸೀರೆ ತೆಗೆದ್ರು. ಅವಾಗ ಇದನ್ನ ಸೆಲೆಕ್ಟ್ ಮಾಡಿ ಆಲ್ರೆಡಿ ತೆಗ್ದಿಟ್ಟಿದ್ದೆ, ಫೈನಲ್ ಇದೆ ತಗೊಳ್ಳೋದು ಅಂತ. ಆದ್ರೆ ಅದನ್ನ ತಗೊಂಡಲ್ಲ, ಅದಕ್ಕೆ ಅವರಿಗೂ ಇದೇ ರೇಟ್ ಇದೇ ಕೊಡ್ಸಿದ್ನಲ್ವಾ, ಅದಕ್ಕೆ ಅಕ್ಕ ಬಂದ್ ಏನ್ ಮಾಡಿದ್ರು, ನನಗೆ ತಗೋ ನೀನು ಅಂತ ಹೇಳ್ಬಿಟ್ಟು ಕೊಡ್ಸಿದ್ರು. ನಾನ್ ಬೇಡ, ನನಗೇನಕ್ಕೆ ನೀವು ಕೊಡಿಸ್ತಾ ಇದ್ದೀರಾ, ನಿಮಗ್ ಕೊಡಿಸ್ಬೇಕು ಹೆಣ್ಮಕ್ಳಿಗೆ, ಬೇಡ ಅಂತ ಅಂದ್ರುನು ಇಲ್ಲ ನಾನ್ ಕೊಡಿಸ್ತಾ ಇದೀನಿ ತಗೊಳ್ಬೇಕು ಅಂತಂದ್ರು. ಮುಂದೆ ಯಾವಾಗಾದ್ರೂ ಕೊಡಿಸ್ರು ಅಂತ, ಇವಾಗ ಏನಕ್ಕೂ ಬೇಡ ಅಂತಂದ್ರು. ಕೇಳಿಲ್ಲ ಸ್ನೇಹಿತರೆ, ಈ ಸೀರೆ ಕೊಡ್ಸಿದಾರೆ. ನೀನ್ ಇಷ್ಟಪಟ್ಟಿದ್ದೆ ಇದನ್ನ, ಇಷ್ಟಪಟ್ ಬಿಟ್ಬಿಟ್ಟೆ ಅಲ್ಲ, ಹಾಗಾಗಿ ಇದು ತಗೋ ಅಂತ ಹೇಳಿ ಕೊಡ್ಸಿದ್ರು ಸ್ನೇಹಿತರೆ. ಇದನ್ನು ಚೆನ್ನಾಗಿದೆ, ಇದನ್ನು ಪಿಂಕೆ ಬಂದಿದೆ ಸ್ನೇಹಿತರೆ ನೋಡಿ. ತಂಗಿ ನಾನು ಇಬ್ರು ಇದ್ರಲ್ಲೇ ಸೆಲೆಕ್ಟ್ ಮಾಡಿದ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅವ್ರದ್ದು ಸೆಲೆಕ್ಟ್ ಮಾಡಿದ್ ಒಂಥರ ಬ್ಲೂ ಕಲರ್ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಬಂದ್ಬಿಟ್ಟು ಅವ್ರ ತಂಗಿಗೆ ಅಂತೇಳಿ ನೇತ್ರ ತಂಗಿಗೆ ತಗೊಂಡು, ನಾನ್ ಬಂದ್ ಇದು ನಾನ್ ಸೆಲೆಕ್ಟ್ ಮಾಡಿದ್ ಅಕ್ಕ ಬಂದು ನನಗೆ ಇದನ್ ಕೊಡ್ಸಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಈ ಸೀರೆ ತಗೊಂಡಿದ್ದಂಥದ್ದು ಸ್ನೇಹಿತರೆ. ನೋಡಿ ಹೀಗಿದೆ. ಇದ್ರಲ್ಲಿ ಯಾವ ಕಲರ್ ಚೆನ್ನಾಗಿದೆ ಹೇಳಿ. ಹಾಗೇನೆ ನೆಕ್ಸ್ಟ್ ಸ್ನೇಹಿತರೆ, ಹ್ಮ್ ಏನಂದ್ರೆ ನಾನು ನಾಯಕನಟ್ಟಿಗೆ ಹೋದಾಗ ಹಾಕೊಂಡಿದ್ನಲ್ಲ ಸೀರೆ ಬಂದ್ಬಿಟ್ಟು, ಆ ತರ ಸೀರೆ ಎಲ್ರು ಈ ಕಡೆ ಏನಷ್ಟು ನೋಡಿಲ್ಲ ಸ್ನೇಹಿತರೆ. ನಮ್ಮ ಹಿರಿಯೂರ್ ಸೈಡ್, ದುರ್ಗ ಆ ಕಡೆ ಸೈಡ್ ಎಲ್ಲ ಇದೇ ತರ ಸೀರೆಗಳನ್ನ ಹಾಕೊಳ್ತಾ ಇದ್ರು. ಹಾಗಾಗಿ ನಾನು ಕೇಳ್ದೆ, ಕೇಳಿದ್ದು ಕಾಕ ಹಿರಿಯೂರಲ್ಲೇ ತಗೊಂಡಿದ್ದು ಅಂತ, ಅದು ತಂಗಿ ಸೀರೆ ನಾನು ಹಾಕೊಂಡಿದ್ದಂಥದ್ದು. ಅದು ಕೇಳಿದ್ಕೆ ಹ್ಮ್ ಹಿರಿಯೂರಲ್ಲೇ ತಗೊಂಡಿದ್ದು ಅಂದಿದ್ದಕ್ಕೆ ನೋಡೋಣ ಅಂತ ಹೋದ್ವಿ. ಹೋಗಿದಾದ್ಮೇಲೆ ಈ ತರ ಇನ್ನ ಫಸ್ಟ್ ಇದು ಅವಾಗಿನ್ನ ಬಂದಿತ್ತು ಸ್ನೇಹಿತರೆ ಪೀಸ್, ಇದಿನ್ನ ಫಸ್ಟ್ನೇದೇ ಇದೆ ಮೇಡಮ್ ಅಂತ ಅಂದ್ರು. ಇದೇ ಚೆನ್ನಾಗ್ ಕಾಣುತ್ತೆ ತಗೊಳ್ಳಿ ಅಂತೇಳಿ. ಹಾಗಾಗಿ ಈ ತರದ್ ನನ್ನ ಹತ್ರ ಏನ್ ಯಾವ ಅಷ್ಟ್ ಇದು ಇರ್ಲಿಲ್ಲ. ಹಾಗಾಗಿ ಇದೊಂದ್ ಸೀರೆನ ನಾನ್ ತಗೊಂಡೆ. ಇದ್ರ ಜೊತೆಗೆ ಆ ನಮ್ಮ ಯಜಮಾನ್ರದ್ದು ತಂಗಿ ಮಗಳಿಗೆ ಸೊಸೆಗೆ ಬಂದ್ಬಿಟ್ಟು ಅವಳಿಗೂ ಒಂದು ಕೊಡ್ಸಿದೀನಿ, ನಿಮಗೆ ವಿಡಿಯೋದಲ್ಲಿ ಇರುತ್ತೆ ನೋಡಿ. ಆ ಸೀರೆ ಅವಳಿಗೊಂದು ಕೊಡ್ಸಿ ನಾನೊಂದ್ ತಗೊಂಡೆ ಸ್ನೇಹಿತರೆ. ಇದು ಚೆನ್ನಾಗಿದೆ ಸ್ನೇಹಿತರೆ, ಇಷ್ಟ ಆಯ್ತು. ಹಾಗಾಗಿ ನನ್ನಂತೂ ಸೀರೆಗಳು ಹೆಚ್ಚಿಗೆ ಅಂದ್ರೆ ಊರಿಗೆ ಹೋದ್ರುನು ಬರೋ ಟೈಮ್ಗೂ ಎಲ್ಲ ಡ್ರೆಸ್ ಹೆಚ್ಚಿಗೆ ಯೂಸ್ ಮಾಡೋದ್ರಿಂದ ಸೀರೆಗಳನ್ನ ಅಷ್ಟು ಇದು ಮಾಡಲ್ಲ. ಆದ್ರೆ ಏನಾದ್ರೂ ಫಂಕ್ಷನ್ ಇದ್ದಾಗ ಊರಿಗೆ ಹೋದಾಗ ಅಷ್ಟೇ ಇದು ಮಾಡುವಂಥದ್ದು. ಹಾಗಾಗಿ ಈ ಸೀರೆ ತಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಹೇಗನ್ನಿಸ್ತು ತಿಳಿಸಿ.
ಈ ಸೀರೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ಮೊನ್ನೆ ದೇವ್ರಿಗೆ ಹೋಗಿದ್ವು ಅಲ್ವಾ, ಅಲ್ಲಿ ಬೇಸಿಗೆ ರಜದಲ್ಲಿ ರಜದಲ್ಲಿ ಊರಿಗೆ ಹೋದಾಗ ಅಲ್ಲಿ ದೇವ್ರು ಮಾಡಿದ್ರಲ್ಲ, ಅವಾಗ ಹೆಣ್ಮಕ್ಳಿಗೆಲ್ಲ ಸ್ಯಾರಿಗಳನ್ನ ಕೊಡಿಸ್ಬೇಕು ಅಂತ ಹೇಳಿ ಆ ನಮ್ಮ ಅತ್ತೆ ಮಗಳು ಆ ಈ ಸೀರೆಯನ್ನ ಕೊಟ್ಟಿರುವಂತದ್ದು ಸ್ನೇಹಿತರೆ. ನಾನು ಹೇಳ್ದೆ ಬೇಡ ಅಂತಂದ್ರುನು ಇಲ್ಲ ಅಕ್ಕ, ನಿಮ್ ಯಾವಾಗ್ಲೂ ನಾನು ಕೊಡ್ಸೋದಿಲ್ಲ ಏನು ಇಲ್ಲ ಅಂತೇಳಿ ಈ ಸೀರೆ ತಗೊಂಡಿದ್ದ ಕೊಡ್ಸಿದಾಳೆ ಸ್ನೇಹಿತರೆ. ಸ್ಮೂತ್ ಆಗಿ ಚೆನ್ನಾಗಿದೆ. ನನ್ಗೆ ಈ ತರ ಸೀರೆಗಳು ಹೆಚ್ಚಿಗೆ ಇಷ್ಟ ಆಗುತ್ತೆ. ಏನಕ್ಕಂದ್ರೆ ತುಂಬಾನೇ ಚೆನ್ನಾಗಿ ಮೈ ಮೇಲೆ ಕೂಡುತ್ತೆ, ಹಾಗಾಗಿ ತುಂಬಾ ಇಷ್ಟ ಆಗುವಂಥದ್ದು. ಈ ತರ ಸೀರೆಗಳೆಲ್ಲ ಉಟ್ಕೊಂಡಾಗ ಈಗ ಅರಳ್ಕೊಳುತ್ತಲ್ಲ, ಆ ತರ ಸೀರೆಗಳು ಅಂದ್ರೆ ಅಷ್ಟು ಸ್ವಲ್ಪ ಇಷ್ಟ ಆಗಲ್ಲ. ಹಾಗಾಗಿ ಈ ತರ ಸ್ಮೂತ್ ಆಗಿರುವಂತ ಸೀರೆಗಳು ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಹಾಗೇನೆ ಸೀರೆ ವಿಚಾರಕ್ಕೆ ಬರೋದಾದ್ರೆ ಕೆಲವೊಬ್ರು ಹೇಳ್ತಿರ್ತಾರೆ, ಆ ಈ ತರ ಇದ್ರದ್ದು ಹಳೆ ಇದ್ರಲ್ಲಿ ತಗೊಂಡಿದ್ರ, ಇವಾಗ ಯಾವ್ಯಾವ ಡಿಸೈನ್ ಬಂದಿದೆ ಎಲ್ಲ ಅಂತ ಹೇಳಿ. ಖಂಡಿತವಾಗ್ಲೂನು ನನಗೂ ಆತರ ಇವಾಗೆಲ್ಲ ಗ್ರೇಪ್ ಸಿಲ್ಕ್ ಅದು ಇದು ಅಂತ ಎಲ್ಲ ತೋರಿಸ್ತಾರಲ್ವ, ಆ ತರ ಸೀರೆಗಳೆಲ್ಲ ನ್ಯೂ ಡಿಸೈನ್ ಇಂದ ತಗೊಳ್ಬೇಕು ಅನ್ನುವಂಥದ್ದಿತ್ತು. ಆದ್ರೆ ಅಲ್ಲಿ ಸಿಗ್ಲಿಲ್ಲ. ನೋಡಿದ್ವಿ, ಆ ಒಂದ್ ಅಂಗಡಿಯಲ್ಲಿ ಇತ್ತು ಸ್ನೇಹಿತರೆ ನಿಮ್ಗೆ. ಆದ್ರೆ ಅದು ಬಂದ್ಬಿಟ್ಟು ರೇಟ್ ಒಂದು ಒಂಬತ್ನೂರು ರೂಪಾಯಿ ಒಂದ್ ಸಾವಿರ ರೂಪಾಯಿಗೂನು ಇತ್ತು. ಆದ್ರೆ ಹಿಂಗ್ ಮುಟ್ಟು ನೋಡಿದ್ರೆ ಇದು ಪಾಲಿಸ್ಟರ್ ಬಟ್ಟೆ ಬರುತ್ತಲ್ವಾ, ಆ ತರ ಇತ್ತು. ಸ್ಮೂತ್ ಇರೋದಾದ್ರೆ ಚೆನ್ನಾಗಿ ಕೂಡುತ್ತೆ. ಸುಮ್ನೆ ಎಷ್ಟೊಂದ್ ದುಡ್ಡು ಕೊಟ್ಬಿಟ್ಟು ಈಗ ಒಂದ್ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಆದ್ರೂನು ಪರವಾಗಿಲ್ಲ, ಚೆನ್ನಾಗಿರ್ಬೇಕು ಸೀರೆಗಳು. ಹಾಗಾಗಿ ಆ ತರದ್ದು ಇರ್ಲಿಲ್ಲ, ನಾನ್ ತಗೊಂಡಿಲ್ಲ. ನನ್ಗೆ ಈ ತರದ್ ಇಷ್ಟ ಆಯ್ತು, ಹಾಗಾಗಿ ತಗೊಂಡಿದೀನಿ. ಯಾರೇನಾದ್ರೂ ಅನ್ಕೊಳ್ಳಿ, ಅದಕ್ಕೇನಿಲ್ಲ. ಹಾಗೇನೆ ಇನ್ನೊಂದೇನಂದ್ರೆ, ಅತ್ತೆ ಬಂದ್ಬಿಟ್ಟು ನನ್ಗೂ ಹಾಗೇನೆ ಮಗಳಿಗೆ ಮೊಮ್ಮಗಳಿಗೆ, ನಮ್ಮ ಅತ್ತೆ ಮಗಳಿಗೆ ಮೊಮ್ಮಗಳಿಗೆ ಮೂರ್ ಜನಕ್ ನನಗೂನು ತಗೊಂಡ್ ಬರ್ತೀನಿ ಅಂತ ಹೇಳಿದಾರೆ. ಅದೇ ತರ ಆ ತರದ ಸೀರೆನೆ ಬೆಂಗಳೂರಲ್ಲಿ ಅಂದ್ರೆ ಚೆನ್ನಾಗಿ ಒಂದಲ್ಲ ಅಂದ್ ಒಂದ್ ಅಂಗಡಿಗಳಿಗೆ ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ತಗೊಂಡ್ ಬರ್ತೀನಿ, ನೀನೇನ್ ಆ ತರ ತಗೊಳ್ಬೇಡ ಅಂತ ಹೇಳಿ ನನಗ್ ಮುಂಚೆನೂ ಹೇಳಿದ್ರು ಸ್ನೇಹಿತರೆ. ಹಾಗಾಗಿ ಈಗ ನಾವು ಗೌರಿ ಹಬ್ಬಕ್ಕೆ ಇನ್ನೇನು ಅಮ್ಮ ಕೊಡಿಸ್ತಾರಲ್ವಾ, ಹಾಗಾಗಿ ಆ ಅಮೌಂಟ್ ಅತ್ತೆ ಕಡೆಗೆ ಕೊಟ್ಬಿಡೋದು, ಸೀರೆ ತಗೊಳ್ಳೋಣ, ಅದು ಸೀರೆ ಗೌರಿ ಹಬ್ಬಕ್ಕೆ ತಗೊಂಡ್ರಾಗುತ್ತೆ ಅಂತ ಹೇಳಿ ನಾನು ಅದನ್ನ ಅಲ್ಲಿ ಇದನ್ ಮಾಡ್ದೆ ಅಷ್ಟೇನೆ, ಇನ್ನೇನಿಲ್ಲ. ನನ್ನ ಸ್ನೇಹಿತರೆ, ಇಷ್ಟೆಲ್ಲ ಅಮೌಂಟ್ ಕೊಟ್ಟು ಹೆಚ್ಚಿಗೆ ರೇಟ್ ಇದು ಮಾಡಿ ತಗೊಳ್ತೀವಿ ರೊಕ್ಕ ಕೊಟ್ಟು. ಆದ್ರೆ ನಾವು ಯಾವಾಗ ಹಾಕೊಳ್ಳೋದು, ಫಂಕ್ಷನಿಗೆ ಒಂದ್ಸಲ ಹಾಕೊಳ್ತೀವಿ, ಅದನ್ನ ಹಾಗೆ ಜೋಪಾನವಾಗಿ ತಗೊಂಡ್ ಬರ್ತೀವಿ, ಇಡ್ತೀವಿ ಸ್ನೇಹಿತರೆ. ಈಗೇನೆ ನಾವು ಹಾಕೊಳ್ತಾ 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 ಎಷ್ಟು ಸಾವಿರ ರೂಪಾಯಿ ಸೀರೆಗಳು ಇರುತ್ತೆ ಅನ್ನೋದು ಒಂದ್ಸಲ ಚೆಕ್ ಮಾಡ್ಕೊಂಡು ನೋಡಿ ಗೊತ್ತಾಗುತ್ತೆ. ನಾವೇನಷ್ಟು ಸೀರೆಗಳಿಗೆ ಬಂಡವಾಳ ಹಾಕೋ ಬದ್ಲಿಗೆ ಸ್ನೇಹಿತರೆ, ಅಷ್ಟೇ ಇದಕ್ಕೆ ನಾವು ಸ್ವಲ್ಪ ಬಂಗಾರನಾದ್ರೂ ಕೂಡಿಟ್ಕೊಂಡ್ರೆ ಖಂಡಿತವಾಗ್ಲೂ ಅದು ಇದು ಆಗುತ್ತೆ ಸ್ನೇಹಿತರೆ. ನಾನ್ ಈ ಮಾತನ್ನ ಹೇಳ್ದಾಗ
ಬೇಜಾರು
ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಆ ಇರ್ಬೇಕು ಸ್ನೇಹಿತರೆ.
ಅತಿಯಾಗಿ ಆ ದೇವರು
ನಮ್ಮ ಅವಶ್ಯಕತೆಗೆ ಎಷ್ಟು ಬೇಕಿರುತ್ತಲ್ವಾ ಅಷ್ಟಿದ್ರೆ ಸಾಕು ಅಂತ ನನ್ನ ಅಭಿಪ್ರಾಯ. ಹಾಗೇನೆ ನಾನ್ ಇತ್ತೀಚೆಗೆ ಬಂದ್ಬಿಟ್ಟು ಮುಂಚೆಯಿಂದನೂ ಅಷ್ಟೇನೆ ಸ್ನೇಹಿತರೆ, ನನ್ನ ಹತ್ರ ಏನ್ ಜಾಸ್ತಿ ರೇಟಿನ ಸೀರೆಗಳೆಲ್ಲ ಇಲ್ಲ. ಯಾಕಂದ್ರೆ ನನಗ್ ಸೀರೆ ಇಷ್ಟ, ಉಡ್ತೀನಿ. ಆದ್ರೆ ಈಗ ಊರಿಗೆ ಹೋದಾಗ ಫಂಕ್ಷನ್ಗಳಲ್ಲಿ ಎಲ್ಲ ಅಷ್ಟೇನೆ. ಇಲ್ಲಂತೂ ಪೂಜೆ ಏನಾದ್ರೂ ಇದ್ದಾಗ ಎಲ್ಲಾರ ಸ್ವಲ್ಪ ಹೋದಾಗ ಅಷ್ಟೇ ಉಡ್ತೀನಿ. ಅದು ಬಿಟ್ಟು ಜಾಸ್ತಿ ಡ್ರೆಸ್ ಅನ್ನೇ ಉಪಯೋಗ್ಸೋದ್ರಿಂದ ಸ್ವಲ್ಪ ಸೀರೆ ಅಷ್ಟೇ ಇದನ್ ಮಾಡ್ತೀನಿ. ಸುಮ್ನೆ ತಗೊಂಡ್ ತಗೊಂಡ್ ಹಾಕಿಟ್ಟು ಮತ್ ಇನ್ನೊಂದೇನಂದ್ರೆ ನಾವ್ ಇಷ್ಟೆಲ್ಲ ತಗೊಂಡಿರ್ತೀವಲ್ವಾ ನೋಡಿ, ನಾವ್ ಹಾಕೊಳ್ಳೋದ್ ಪ್ರತಿನಿತ್ಯ ಎಂತ ಬಟ್ಟೆ ಹಾಕೊಳ್ತೀವಿ ಅಂದ್ರೆ ಒಂದು ನೈಟಿನೋ ಒಂದು ಡ್ರೆಸ್ ಯಾವ್ದಾದ್ರು ಹಾಕೊಂಡ್ ಅದ್ರ ಮೇಲೇನೆ ನಮ್ ಜೀವನ ಎಲ್ಲ ಕಳಿತೀವಿ ಸ್ನೇಹಿತರೆ. ಹಾಗಾಗಿ ಇಂಥ ಇದಕ್ಕೆ ಇಷ್ಟೆಲ್ಲ ರೇಟಿನ ಕೊಟ್ಬಿಟ್ಟು ತಗೊಂಡು ಸುಮ್ನೆ ನಾವ್ ಅಲ್ಮಾರಿ ತುಂಬಿಸಿಟ್ಕೊಳ್ಳೋದಕ್ಕಿಂತ ಅದ್ರ ಬದ್ಲಿಗೆ ಒಂದು ಬಂಗಾರನಾದ್ರೂ ಬೆಳ್ಳಿನ ತಗೊಂಡ್ರೆ ಎಷ್ಟೋ ಒಂದು ಆಪತ್ತಿಗೆ ಆಗುತ್ತೆ, ಅನುಕೂಲ ಆಗುತ್ತೆ ಅಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರುವಂತದ್ದು. ಹಾಗಂದ್ರೆ ಜಾಸ್ತಿ ರೇಟಿನ ಸೀರೆ ತಗೊಳ್ಳೋದೆಲ್ಲ ಸುಮ್ನೆ ಇದು ಅಂತ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ ನಿಮ್ ಇಷ್ಟ, ನೀವು ಹಾಕೊಳ್ಳೋ ಹಾಗಿದ್ರೆ ಖಂಡಿತವಾಗ್ಲು ತಗೊಳ್ಳಿ, ನನ್ಗೇನ್ ಅದಕ್ಕೇನು ಬೇಜಾರಿಲ್ಲ ಸ್ನೇಹಿತರೆ. ಹಾಗೇನೆ ನಾವ್ ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚ್ ಪಡೋದು, ಇವ್ರು ಈ ತರ ತಗೊಂಡಿದ್ರೆ ಅನ್ಕೊಳ್ಳೋದು ಅದೆಲ್ಲ ಸುಮ್ನೆ ಇದು. ನಾವ್ ಆತರ ಅನ್ಕೊಳ್ಳೋದಕ್ ಹೋಗ್ಬಾರ್ದು. ನಮ್ಮ ಬಜೆಟ್ಗೆ, ನಮ್ಮ ಅನುಕೂಲಕ್ಕೆ, ನಮ್ ಸಂಸಾರದ ಇದು ನಮಗೆ ಜವಾಬ್ದಾರಿ ಎಲ್ಲ ನಮ್ ಜವಾಬ್ದಾರಿ ಅಲ್ವಾ. ಹಾಗಾಗಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವ್ ಇದನ್ ಮಾಡ್ಬೇಕು. ಹಾಗೇನೆ ಇನ್ನೊಂದೇನಂದ್ರೆ ಆ ನಮ್ಮ ಏನಂದ್ರೆ ನಮ್ಗಿಂತ ಕೆಳಕಿದಿರ್ತಾರಲ್ವಾ ಅಂತವ್ರನ್ನ ನೋಡಿ ನಾವು ಖುಷಿ ಪಡ್ಬೇಕು ಸ್ನೇಹಿತರೆ. ಯಾಕ್ ಗೊತ್ತಾ, ನಮ್ಗಿಂತ ಏನ್ ಮೇಲಿರ್ತಾರಲ್ವಾ ಅವ್ರನ್ನ ನೋಡಿ ಅವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದಕ್ಕೆ ನಾವು ಹೋಗ್ಬಾರ್ದು ಸ್ನೇಹಿತರೆ. ಯಾವತ್ತು ನಮ್ಗಿಂತ ಕೆಳಗಿರೋರ್ನ ನೋಡಿ ನಾವು ಇದನ್ ಮಾಡ್ಕೊಂಡಾಗ ಅವ್ರಿಗೆ ಇವತ್ ಆಗಿದೆ, ನಮಗೆ ಅದಕ್ಕಿಂತ ಒಂದ್ ಕೈ ಹೆಚ್ಚಿಗೆ ಕೊಟ್ಟಿದ್ದಾನೆ ಭಗವಂತ, ಖುಷಿ ಪಡ್ಬೇಕು ಯಾವಾಗ್ಲೂ, ಭಗವಂತನಿಗೊಂದು ಧನ್ಯವಾದ ತಿಳಿಸ್ಬೇಕಂತ ಹೇಳಿ ಖುಷಿ ಪಟ್ಕೊಂತ ಇದ್ರೆ ಖಂಡಿತವಾಗ್ಲೂ ನಮ್ ಮನ್ಸುನು ಖುಷಿಯಾಗಿರುತ್ತೆ, ನಾವು ಖುಷಿಯಾಗಿರ್ತೀವಿ, ನಮ್ಮ ಮನೆಯವರು ಎಲ್ರು ಖುಷಿಯಾಗಿರ್ತಾರೆ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಹ್ಮ್ ಬಟ್ಟೆ ಅಂದ್ರೆ ಸೀರೆಗಳನ್ನ ತಗೊಳಕ್ ಬಂದಿದೀವಿ. ತಂಗಿ ತಗೊಂಡಿದಂತ ಫಸ್ಟ್ ಸೀರೆ ಇದೇನೆ ಸ್ನೇಹಿತರೆ, ಇದೇ ಚೆನ್ನಾಗಿದೆ ಇರ್ಲಿ ಅಂತ ಹೇಳ್ಬಿಟ್ಟು. ನಂತರ ನಾನ್ ತಗೊಂಡಿದಂಥದ್ದು ಇಲ್ಲಿ ಪಿಂಕ್ ಇದೆಯಲ್ಲ ಆ ಸೀರೆ ನೋಡಿ. ಇಷ್ಟೆಲ್ಲ ಸೀರೆಗಳು ನಾವ್ ಏನ್ ತಗೊಂಡ್ವಲ್ಲ ಸ್ನೇಹಿತರೆ, ಫಸ್ಟ್ ಏನ್ ತಗೊಂಡಿರ್ತೀವಲ್ವಾ ಅದಕ್ಕೆ ಬರ್ತೀವಿ. ಮತ್ತೆ ಎಷ್ಟು ಸೀರೆಗಳು ನೋಡಿದ್ರು ಇವತ್ತುನು ಅದೇ ತರನೇ ಪ್ರೂವ್ ಆಯ್ತು ಅಂತಾನೆ ಹೇಳ್ಬೋದು. ಆ ಆ ಸೀರೆ ಮತ್ತೆ ತಂಗಿ ಅವ್ರ ತಂಗಿಗ್ ಬೇಕಂತ ಹೇಳಿ ತಗೊಂಡಿದ್ವಿ. ಇದು ನಾಲ್ಕ್ ಸೀರೆ ನೋಡಿ, ನಮ್ ನಾಲ್ಕ್ ಜನಕ್ಕೂ ಒಂದೇ ಇದ್ರಲ್ಲೇ ತಗೊಂಡಿದೀವಿ. ಸೀರೆಗಳೆಲ್ಲ ಒಂದೇನೆ, ಆದ್ರೆ ಕಲರ್ಸ್ ಸ್ವಲ್ಪ ಡಿಸೈನ್ ಅಲ್ಲಿ ವ್ಯತ್ಯಾಸ ಇರಬಹುದು, ಅಷ್ಟು ಬಿಟ್ರೆ ಒಂದೇ ರೇಟು ಒಂದೇ ಇದು ಸ್ನೇಹಿತರೆ. ಚೆನ್ನಾಗಿದೆ. ನಂತರ ನೋಡಿ ಇಲ್ಲಿ ತೋರಿಸ್ತಾ ಇದೀನಲ್ವಾ, ಇದು ಬಂದ್ಬಿಟ್ಟು ನಮ್ಮ ಮನೆಯವರ ಎರಡನೇ ತಂಗಿಗೆ ಕೊಡ್ಸಿರುವಂತ ಸೀರೆ. ನಾನು ಗೌರಿ ಹಬ್ಬಕ್ಕೆ ನಮ್ ವರ್ಷ ವರ್ಷ ಒಬ್ಬೊಬ್ರು ಆ ಕೊಡ್ತಾ ಇರ್ತೀವಿ ಸ್ನೇಹಿತರೆ, ಹಾಗೇನಿಲ್ಲ ಗೌರಿ ಹಬ್ಬಕ್ಕೆ ಅಂತಾನೆ ಇಲ್ಲ. ಆದ್ರೂ ನಮ್ ಕಡೆ ಬಂದ್ಬಿಟ್ಟು ಗೌರಿ ಹಬ್ಬಕ್ಕೆ ಬಾಗಿನ ಎಲ್ಲ ಕೊಡ್ತಾರಲ್ವಾ, ಹಾಗಾಗಿ ಇದು ಬಂದ್ಬಿಟ್ಟು ಸ್ಮೂತ್ ಆಗಿ ಸೀರೆಗಳೆಲ್ಲ ಚಂದ ಇದೆ ಸ್ನೇಹಿತರೆ. ಒಂಥರ ಶೈನಿಂಗ್ ಆಗಿದೆ, ಒಂಥರ ಡಬಲ್ ಕಲರ್ ಎಲ್ಲ ಕಾಣುತ್ತೆ ಸೀರೆಗಳು, ಚೆನ್ನಾಗಿದೆ. ಇದು ಬಂದು ಮೊದಲನೇ ತಂಗಿ ಕೊಡ್ಸಿದಂಥದ್ದು. ಮಗ ಬಂದ್ಬಿಟ್ಟು ಹೇಳ್ತಾ ಇದ್ದ, ಈ ಸೀರೆ ಚೆನ್ನಾಗಿದೆ ತಗೋ ಅಂತ ಹೇಳಿ. ಅವ್ರು ಹೇಳ್ತಾ ಇದ್ರು, ಇಲ್ಲಪ್ಪ ನನ್ನ ಹತ್ರ ಗುಲ್ಬರ್ಗಕ್ಕೆ ಬಂದಾಗ ನೀವು ಇದೇ ತರದ್ ಕೊಡ್ಸಿದ್ರಾ ಬೇಡ ಅಂತ. ಆ ಇಲ್ಲ ಅತ್ತೆ ತಗೋ ಅಂತ ಅಂದಿದ್ದಕ್ಕೆ ಮತ್ತೆ ಅವ್ರು ಅದನ್ನ ಬಿಟ್ಟು ಈಗ ಬೇರೆ ನಾವು ಊರಿಗೆ ಬಂದ್ಮೇಲೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಇದು ತಂಗಿಗೆ ತಗೊಂಡಿರುವಂತ ಸೀರೆ ನೋಡಿ. ತಂಗಿ ಮತ್ತೆ ಅವ್ರ ತಂಗಿ, ಅವರಿಬ್ರು ಅಕ್ಕ ತಂಗಿರಲ್ವಾ, ಅವರಿಬ್ರು ತಗೊಂಡಿರೋದು ನೋಡಿ. ಇದ್ರಲ್ಲೂ ಕಲರ್ಸ್ ಎಷ್ಟು ಚಂದ ಇದೆ ಸ್ನೇಹಿತರೆ. ಸೀರೆಗಳು ನಾವ್ ಅನ್ಕೊಳ್ತೀವಿ, ಆದ್ರೆ ನಮ್ಮ ಹಾಕೊಂಡಿದ್ದ ಬೇರೆಯವ್ರು ಹಾಕೊಂಡಿರ್ತಾರಲ್ವಾ, ಇದು ಎಷ್ಟ್ ಚೆನ್ನಾಗಿದ್ಯಲ್ವಾ ಅನ್ಸುತ್ತೆ. ಅದೇ ನಮ್ ನಾವ್ ಅದನ್ನ ತಗೊಂಡಾಗ ಅಯ್ಯೋ ಇನ್ನೊಂದ್ ತಗೋಬೇಕಿತ್ತೇನೋ ಅನ್ನಿಸ್ತಾ ಇರತ್ತೆ. ಅದು ಊಟ ನಮ್ಮ ಇಚ್ಛೆ, ನೋಟ ಪರರಿಚ್ಛೆ ಅಂತ ಹೇಳ್ತಾರಲ್ವ ಸ್ನೇಹಿತರೆ, ಸೇಮ್ ಅದು ಕರೆಕ್ಟ್ ಆಗಿ ಹೇಳಿದಾರೆ. ಇದು ಅಕ್ಕಗ್ ತಗೊಂಡಿರುವಂತದ್ದು ನೋಡಿ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದಂತ ಸೀರೆ. ಇದು ನಿಮಗೆ ನೋಡೋದಕ್ ಪಿಂಕ್ ತರ ಕಾಣಿಸುತ್ತೆ, ಪಿಂಕೇನೆ ಸ್ನೇಹಿತರೆ. ಅದೇ ನೈಟ್ ಟೈಮಿಗೆಲ್ಲ ರಾತ್ರಿ ಟೈಮಿಗೆ ಅದು ನಾನು ಫೋಲ್ಡ್ ಮಾಡುವಾಗ ನೋಡ್ದೆ ಸ್ನೇಹಿತರೆ, ಆರೆಂಜ್ ಕಲರ್ ಕಾಣಿಸ್ತಾ ಇತ್ತು. ನನ್ ಮಗನಿಗೆ ತೋರಿಸಿ ನೋಡ್ ಧನುಷ್ ಯಾವ ತರ ಕಾಣಿಸ್ತಾ ಇದೆ, ಹೌದಮ್ಮ ಇದು ಕಲರ್ ಚೇಂಜ್ ಕಾಣಿಸ್ತಾ ಇದೆ ಬಿಡು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ನೋಡಿ ಈ ರೀತಿಯಾಗಿ ಇದೆ. ಈ ತರದ್ ಪಿಂಕ್ ಇದೆ, ಆದ್ರೆ ಅದು ಕಲರ್ ಬೇರೆ ಇದೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ಅಮ್ಮನವ್ರಿಗೆ ಬಂದ್ಬಿಟ್ಟು ಎಚ್ ಕೆ ಪಿಂಕು, ಹಾಗೇನೆ ಗ್ರೀನು, ಈ ತರದ್ದು ಆರೆಂಜ್ ಕಲರ್ದು ಈ ತರದ್ದೆಲ್ಲ ತಗೊಳ್ತಾರಲ್ವಾ ಇಷ್ಟ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದು ನಾನೇನಕ್ಕೆ ಇಷ್ಟಪಟ್ಟೆ ಅಂದ್ರೆ ಇದರಲ್ಲಿ ಪಿಂಕ್ ಇದೆ ಮತ್ತೆ ಗ್ರೀನ್ ಇದೆ ಅಂತೇಳಿ ತಗೊಂಡಿದ್ದದು ಪೂಜೆಗೆ ಅಂತ ಹೇಳಿ. ನಂತರ ನಾನ್ ಫಸ್ಟ್ ಹಿಡ್ದಿದಂತ ಸೀರೆ ಇದೇನೆ ಸ್ನೇಹಿತರೆ. ಸೆಲೆಕ್ಟ್ ಮಾಡಿ ಇದು ಬಿಲ್ ಹಾಕ್ಸೋವರ್ಗುನು ಹೋಗಿ ಮತ್ತೆ ವಾಪಸ್ ಇದು ಮಾಡಿದ್ವಿ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಇದ್ರಲ್ಲಿ ತಗೊಳ್ಳೋಣ ಅಂತೇಳಿ ಅವಾಗ ಈ ಸೀರೆಗಳು ಕೊಟ್ರು ನೋಡಿ. ನಮ್ಮವ್ ನಾಲ್ಕು ಸೀರೆಗಳು ಇದು. ನಂತರ ಇದು ಬಂದ್ಬಿಟ್ಟು ನಾನು ನಾಯಕನಟ್ಟಿಗೆ ಹೋದಾಗ ತಂಗಿ ಸೀರೆ ಹಾಕೊಂಡಿದ್ದಲ್ಲ, ಅದೊಂಥರ ಚೆನ್ನಾಗ್ ಅನ್ನಿಸ್ತಾ ಇತ್ತು ನನ್ಗೆ. ಹಾಗಾಗಿ ನಾನು ಈ ತರದೊಂದ್ ತಗೊಳ್ಬೇಕು ಅಂದಿದ್ದಕ್ಕೆ ಹಿರಿಯೂರಲ್ಲೇ ಅಕ್ಕ ತಗೊಂಡಿದ್ದು ಅಂತ ಹೇಳಿದ್ಕೆ ಮತ್ತೆ ತಗೊಂಡ್ ಬಂದ್ವಿ. ನನಗೊಂದ್ ತಗೊಂಡೆ, ಹಾಗೇನೆ ನಮ್ಮ ಯಜಮಾನ್ರ ತಂಗಿ ಮಗಳಿಗೆ ಸೊಸೆಗೆ ಒಂದು ಈ ಸೀರೆ ಕೊಡ್ಸಿದೀನಿ ಸ್ನೇಹಿತರೆ. ಚೆನ್ನಾಗಿದೆ. ಮತ್ತೆ ನಮ್ಮ ಅಕ್ಕ ತಗೊಂಡಿದ್ರು ಈ ಸೀರೆ. ಅವತ್ತು ಒಟ್ಟು ಟೋಟಲಿ ಒಂಬತ್ತು ಸೀರೆ ತಗೊಂಡಿದ್ದಂಥದ್ದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.